ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಇವತ್ತಿನ ಒಂದು ಭಾಷಣಗಳು, ರಾಜಕೀಯದ ಭಾಷಣಗಳಂತೂ, ರಾಜಕೀಯದ ಪುಡಾರಿಗಳು ಅಂತ ಏನು ಹೇಳ್ತೀವಿ, ಇವತ್ತು ರಾಜಕೀಯದ ದೊಂಬರಾಟಗಳ ನಡುವೆ ಎಲ್ಲ ನಮ್ಮ ಶಾಸಕರು, ಮಾಜಿ ಶಾಸಕರುಗಳು, ಮಾಜಿ MLAಗಳು, MLAಗಳು, MPಗಳು, ಮಾಜಿ MPಗಳು ಎಲ್ಲ ಒಂದು ಕಡೆ ಎಲ್ಲ ಒಂದು ಚುನಾವಣೆಯ ಒಂದು ಪ್ರಕ್ರಿಯೆಯಲ್ಲಿ ಭಾಗಿಯಾಗುವಂಥ ನಮ್ಮ ಚುನಾವಣೆಯ ಒಂದು ಏನು ಜನಪ್ರತಿನಿಧಿಗಳು ಭಾಷಣಗಳಂತೂ ಉದ್ದುದ್ದ ಪುಂಖಾನುಪುಂಖ ಬಿಡ್ತಾರೆ. ಏನು ಆಶ್ವಾಸನೆ ಕೊಡಬೇಕು ಅಂತ ಹೇಳಿದ್ರೆ ಏನು ಗಂಟೆಗಟ್ಟಲೆ, ಲೀಟ್ರುಗಟ್ಟಲೆ, ಕಿಲೋಮೀಟ್ರುಗಟ್ಟಲೆ ಭಾಷಣಗಳ ಉದ್ದುದ್ದನೇ ಪುಂಖಾನುಪುಂಖಿ ಬಿಡ್ತಾರೆ. ಏನು ಆ ಬಾಣಗಳನ್ನ ಹೆಂಗೆ ಬಿಡ್ತೀವಿ ನಾವು ಕುರುಕ್ಷೇತ್ರ ಸಂದರ್ಭದಲ್ಲಿ, ಹಾಗೆ ಎಲ್ಲ ಒಂದು ರಾಮಾಯಣನೇ ಮಹಾಭಾರತನೇ ಇವತ್ತು ನಡೆದು ಬಿಟ್ಟಿರುತ್ತೆ ಅವರ ಒಂದು ಭಾಷಣದಲ್ಲಿ. ಎಲ್ಲ ಒಂದು ಕಡೆ ಪ್ರದೀಪ್ ಈಶ್ವರ್ ಅವ್ರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವರೆಲ್ಲ ಒಂದು ಕಡೆ ಮಾತಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ನಾನು ಒಬ್ಬ ಬಡ ಒಬ್ಬ ತಂದೆ ತಾಯಿ ಇಲ್ಲ ಅಂತ ನಿರಾಶ್ರಿತ ಮಗ, ನಾನು ಸಿದ್ಧಗಂಗಾ ಮಠದಲ್ಲಿ ಓದ್ಕೊಂಡು ಈ ಮಟ್ಟಿಗೆ ಬೆಳೆದಿದ್ದೀನಿ, 8,000 ಕೋಟಿಗೆ ಹೆಚ್ಚು 8 ಕೋಟಿ ಬೆಂಜ್ ಕಾರ್ ನಿಲ್ಲಿಸಿದ್ದೀನಿ, ಏನು ನನ್ನ ಹತ್ರ ಇಷ್ಟು ಕೋಟಿ ಇದೆ ಅಷ್ಟು ಕೋಟಿ ಇದೆ, ಏನು ಭಾಷಣ ಬಿಗಿತೆ ಅಂದರೆ ಅದು ನಿಟ್ಟು ಬೇರೆ ಒಂದು ಎಕ್ಸಾಮ್ಗಳು ತೆಗೆದುಕೊಳ್ಳೋರಿಗೆ ಕ್ಲಾಸ್ಗಳು ಬೇರೆ ಮಾಡ್ತಾರೆ. ಎಲ್ಲ ಪ್ರದೀಪ್ ಈಶ್ವರ್ ಅವರು ಇವರ ಭಾಷಣ ನೋಡಿದ್ರೆ ಅಂಬೇಡ್ಕರ್ ಸಂವಿಧಾನನ ಇವರೇ ಬರೆದ್ಬಿಟ್ಟಿರೋಂಗೆ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳೇ ಇಲ್ಲ. ಇವರೇನಾದರೂ ಚುನಾವಣೆಯಲ್ಲಿ ಯಾವ ರೀತಿ ಗೆದ್ದರು ರಾಜ್ಯದ ಜನತೆ ಮುಂದೆ ಇಡಿ, ನಿಮ್ಮ ಒಂದು ಚಿಕ್ಕಬಳ್ಳಾಪುರ ಏನು ಶಾಸಕರಾಗಿದ್ದೀರಾ ಆ ಜನತೆ ಮುಂದೆ ಇಡಿ. ನಿಮ್ಮ ಒಂದು ಪುಂಖಾನುಪುಂಖಿ ಒಂದು ಭಾಷಣದಲ್ಲಿ ಹೇಳ್ತಿದ್ರಲ್ಲ, ನೀವು ಅಷ್ಟು ದುಡ್ಡು ಮಾಡಿದ್ವಿ, ಇಷ್ಟು ದುಡ್ಡು ಮಾಡಿದ್ವಿ, ನಾನು ಅಷ್ಟು ಬೆಳೆದಿದ್ದೀನಿ ಅಂತ. ನಿಮ್ಗೆ ಅಷ್ಟು ಜವಾಬ್ದಾರಿ ಇದ್ದರೆ ನಿಮ್ಮ ಒಂದು ನಿಟ್ಟೆ ಒಂದು ಶಾಲೆಯಲ್ಲಿರುವಂಥ, ಕಾಲೇಜಲ್ಲಿರುವಂಥ ಒಬ್ಬ ಬಡ ಏನೋ ಒಬ್ಬ ಕೂಲಿ ಮಾಡುವಂಥ ಮಗನನ್ನು ನಿಲ್ಲಿಸಿ ಚಿಕ್ಕಬಳ್ಳಾಪುರದಲ್ಲಿ MLA ಮಾಡಿ ನೋಡೋಣ. ಅದ್ಬಿಟ್ಟು ನೀವು ಭಾಷಣದಲ್ಲಿ ಏನು ನಿಮ್ಮ ಒಂದು ಲೀಟ್ರ್ಗಟ್ಟಲೆ ಭಾಷಣ ಮಾಡ್ತೀರಿ ಅಂದರೆ ಏನು ಅರ್ಥ ಮಾಡ್ಕೋಬೇಕು ರಾಜ್ಯದ ಜನತೆ ಮತ್ತು ನಿಮ್ಮ ಒಂದು ಚಿಕ್ಕಬಳ್ಳಾಪುರ ಜನ. ಏನು ನಿಮ್ಮ ಒಂದು ಭಾಷಣಗಳನ್ನ ನಾವು ನೋಡ್ತೀನಿ ಇದ್ದರೆ, ಏನು ಪ್ರದೀಪ್ ಈಶ್ವರ್ ಹಿಂಗೆ ಇದ್ದಾರೆ, ಚುನಾವಣೆಯಲ್ಲಿ ಎಷ್ಟೆಷ್ಟು ಸೀರೆ ಹಂಚಿದ್ದೀರಾ, ಎಷ್ಟೆಷ್ಟು ಕುಕ್ಕರ್ಗಳು ಹಂಚಿದ್ದೀರಾ, ಎಷ್ಟೆಷ್ಟು ತವಾ ಹಂಚಿದ್ದೀರಾ, ಎಷ್ಟೆಷ್ಟು ಡ್ರೆಸ್ಸಿಂಗ್ ಸೆಟ್ ಹಂಚಿದ್ದೀರಾ, ಎಷ್ಟೆಷ್ಟು 500,000 ದುಡ್ಡು ಕೊಟ್ಟಿದ್ದೀರಾ, ಏನು ಜನರಿಗೆ ಏನೇನು ಆಮಿಷಗಳು ಕೊಟ್ಟಿದ್ದೀರಾ ಎಲ್ಲವನ್ನೂ ಹೇಳಿ. ಅಂಬೇಡ್ಕರ್ ಸಂವಿಧಾನದಲ್ಲಿ ಗೆದ್ದಿದ್ದೀನಿ ಗೆದ್ದಿದ್ದೀನಿ ಅಂತಿರಲ್ಲ, ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಗೆದ್ದಿದ್ದೀರಾ, ಇಲ್ಲಾಂದರೆ ನಿಮ್ಮ ತತ್ವ ಸಿದ್ಧಾಂತದಲ್ಲಿ ಗೆದ್ದಿದ್ದೀರಾ? ಎಲ್ಲವೂ ಚಿಕ್ಕಬಳ್ಳಾಪುರ ಜನತೆಗೂ ಗೊತ್ತಾಗಲಿ, ರಾಜ್ಯದ ಜನತೆಗೂ ಗೊತ್ತಾಗಲಿ. ಇವತ್ತು ನೀವು ಏನು ಭಾಷಣ ಮಾಡ್ತೀರಿ ಅಂದರೆ ಏನು ಜನಕ್ಕೆ ಇವತ್ತು ಏನು ಕಿವಿಗೆ ಚೆಂಡು ಹೂವು ಮುಡಿಸ್ತಿದ್ದೀರಾ? ಏನು ನೀವು ಅಲ್ಲಿ ಏನು ಸಾವಿರಾರು ಜನ ಸ್ಟೂಡೆಂಟ್ಗಳು, ಏನು ವಿದ್ಯಾರ್ಥಿಗಳು ನಡುವೆ ಭಾಷಣ ಮಾಡ್ತೀರಿ ಅಂದರೆ, ಅವ್ರಿಗೆ ಸುಳ್ಳು ಭರವಸೆಗಳು ಕೊಡ್ತೀರಾ ಅಂದರೆ, ಅವ್ರು ಸುಳ್ಳು ಭಾಷಣ ಹೇಳ್ತೀರಿ ಅಂದರೆ, ಎಲ್ಲ ಒಂದು ಕಡೆ ಯುವಕರುಗಳು ನಿಮಗೆ ಮತದಾನ ಹಾಕಬೇಕು. ಏನು ಸತ್ಯಾಂಶ ಏನೋ ಹೊರಗಡೆ ಇಡಿ. ಅದ್ಬಿಟ್ಟು ನೀವು ಏನು ಯಾವ ರೀತಿ ಗೆದ್ದು, ನಾನು ಹಂಗೆ ಗೆದ್ಬಿಟ್ಟೆ, ನಾನು ಸಿದ್ಧಗಂಗಾ ಮಠದಲ್ಲಿ, ನನಗೆ ಸಿದ್ಧಗಂಗಾ ಮಠದ ಬಗ್ಗೆ ತುಂಬ ಗೌರವ ಇದೆ. ಬೆಳಗ್ಗೆ ಎದ್ದರೆ ಶಿವಕುಮಾರ ಸ್ವಾಮೀಜಿನವ್ರನ್ನ ನಾವು ದೇವರು ಅಂತ ಪೂಜಿಸ್ತೀವಿ. ಮತ್ತು ಹಾಗೆ ಇವತ್ತು ಗುರು ಪೂರ್ಣಿಮೆ, ಈ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ನಾನು ಸಿದ್ಧಗಂಗಾ ಮಠದಲ್ಲಿ ಓದಿ ಅನಾಥನಾಗಿ ಬೆಳೆದು ಈ ಮಟ್ಟಕ್ಕೆ ಬೆಳೆದ್ಬಿಟ್ಟಿದ್ದೀನಿ. ಎಷ್ಟು ಎಲ್ಲಿ ಬಂತು ಇವ್ರಿಗೆ ದುಡ್ಡು? ಅಷ್ಟು ಸಾವಿರಾರು ಕೋಟಿ ಎಲ್ಲಿ ಬಂತು? ಏನು ಇವ್ರೇನು ಚುನಾವಣೆಯಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಏನು ಹಾಗೆ ಗೆದ್ದುಬಿಡ್ತಾರ? ಏನು ಖರ್ಚು ಮಾಡಿಲ್ವ ದುಡ್ಡ? ಏನು ತತ್ವ ಸಿದ್ಧಾಂತಗಳು, ಏನು ಅಂಬೇಡ್ಕರ್ ಒಂದು ಇವತ್ತು ಸಂಘಟನೆಗಳು ಇದೆ, ಎಷ್ಟೆಷ್ಟು ಸಂಘಟನೆಗಳು ಇವತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಇವತ್ತು ಲೂಟಿ ಮಾಡ್ತಿದ್ದಾರೆ. ಏನು ಸಂಘಟನೆಗಳು ಬೆಳೀತಿದೆ ಹೊರತು ಅಂಬೇಡ್ಕರ್ ಹೆಸರು ಬೆಳೀತಿಲ್ಲ, ಇಲ್ಲಿ ತತ್ವ ಸಿದ್ಧಾಂತಗಳು ಬೆಳೀತಿಲ್ಲ. ಯುವಕ ಯುವತಿಯರಿಗೆ ಇವತ್ತು ಸಿದ್ಧಾಂತಗಳ ಬಗ್ಗೆ, ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಬಗ್ಗೆ ಯಾವುದು ಪ್ರವಚನಗಳು ಇಲ್ಲ. ಇವತ್ತು ಇಂಥ ಪ್ರದೀಪ್ ಈಶ್ವರ್ ಅವರ ನನ್ನ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಲ್ಲ ಒಂದು ಕಡೆ ಈ ಹುಚ್ಚ ವೆಂಕಟೇ ಬೆಸ್ಟು. ಪ್ರದೀಪ್ ಈಶ್ವರ್ ಅವರು ಎಜುಕೇಟೆಡ್ ಅಲ್ವೋ ನಮ್ಗೆ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಚಿಕ್ಕಬಳ್ಳಾಪುರ ಜನತೆ ಅವ್ರನ್ನ ಆಶೀರ್ವಾದ ಮಾಡಿದ್ದಾರೆ, ಎಲ್ಲ ಓಕೆ, ಸ್ವಾಗತ ಮತ್ತು ಕೆಲಸನೂ ಮಾಡ್ಕೊಂಡು ಹೋಗ್ತಿದ್ದಾರೆ, ಓಕೆ. ಆದರೆ ಇವರ ಭಾಷಣಗಳು ಯಾವ ರೀತಿ ಇರುತ್ತೆ ಅಂದರೆ ಜನಸಾಮಾನ್ಯರನ್ನ ಇವತ್ತು ಯುವಕ ಯುವತಿಯರುಗಳ ಪುಣ್ಯಾತ್ಮ ತಂದೆ ತಾಯಿಗಳನ್ನ ದಾರಿ ತಪ್ಪಿಸುತ್ತೆ. ಎಲ್ಲ ಸತ್ಯಾಂಶ ಹೇಳಿ. ಇವರು ಪ್ರಮಾಣ ಅಂಬೇಡ್ಕರ್ ಹೆಸರಲ್ಲಿ ಪ್ರಮಾಣ ವಚನ ತೊಗೊಂಡಿರ್ತಾರೆ, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಸಂವಿಧಾನವನ್ನು ಉಳಿಸ್ತೀವಿ ಅಂತ ಹೇಳ್ತಾರೆ, ಬೆಳೆಸ್ತೀವಿ ಅಂತ ಹೇಳ್ತಾರೆ. ಅದ್ಬಿಟ್ಟು ಇವರು ಭಾಷಣಗಳಲ್ಲಿ ಸುಳ್ಳು, ಬರೀ ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟರೆ ಏನು ಜನಸಾಮಾನ್ಯರು ಏನು ಅರ್ಥ ಮಾಡ್ಕೋಬೇಕು? ಇವ್ರಿಗೆ 18 ವರ್ಷ ತುಂಬಿರುವಂಥ ಯುವಕ ಯುವತಿಯರು, 21 ವರ್ಷ ಆಗಿರೋರು ಏನು ಅವ್ರಿಗೆ ಮತ ಹಾಕುವಂಥದ್ದು ಹೆಂಗೆ ಜವಾಬ್ದಾರಿ, ಅವ್ರಿಗೆ ಜವಾಬ್ದಾರಿನ ಯಾವ ರೀತಿ ಅರಿವು ಮೂಡಿಸ್ಬೇಕು, ಸಂವಿಧಾನದ ಚೌಕಟ್ಟಲ್ಲಿ ತತ್ವ ಸಿದ್ಧಾಂತದ ಬಗ್ಗೆ ಯಾವ ರೀತಿ ಇವರು ಮನವರಿಕೆ ಮಾಡಿಕೊಡ್ಬೇಕು. ಯಾಕೆ ನಾನು ಅಂಬೇಡ್ಕರ್ ಅವರು ಸಿದ್ಧಾಂತನ ಹೇಳ್ತಿದ್ದೀನಿ ಅಂದರೆ, ಮಾತೆತ್ತಿದ್ರೆ ಅಂಬೇಡ್ಕರ್ ಹೆಸರು ಹೇಳ್ತಾರೆ, ಇಲ್ಲಾಂದರೆ ಬಸವಣ್ಣನ ಹೆಸರು ಹೇಳ್ತಾರೆ, ಇಲ್ಲಾಂದರೆ ಶಿವಕುಮಾರ ಸ್ವಾಮೀಜಿ ಹೆಸರು ಹೇಳ್ತಾರೆ. ಎಲ್ಲೋ ಒಂದು ಕಡೆ ಪ್ರದೀಪ್ ಈಶ್ವರ್ ಅವರೇ, ನಿಮಗೆ ಮಾನ ಮರ್ಯಾದೆ ಇದೆ, ಜವಾಬ್ದಾರಿ ಇದ್ದಿದ್ರೆ ನಿಮ್ಮ ಭಾಷಣವನ್ನು ತಿದ್ಕೊಳ್ಳಿ. ಏನು ಹೀಗೆ ಹಾಗೆ ಹೀಗೆ ಅಂತ ಕೂಗಾಡಿ ಕಿರ್ಚಾಡುವ ಇಡೀ ಒಂದು ಸಭಾಂಗಣದಲ್ಲಿ ನಿಮ್ಮ ಮಾತು ಹೈಲೈಟ್ ಆಗಿಬಿಟ್ರೆ ವಿಡಿಯೋದಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮದವ್ರ ಮುಂದೆ ನೀವು ಈ ಥರ ಭಾಷಣಗಳನ್ನ ಪುಂಖಾನುಪುಂಖಿ ಮಾಡಿದ್ರೆ ಜನ ನಿಮ್ಮ ಬಗ್ಗೆ ಏನು ಅನ್ಕೋಬೇಕು? ನಿಮ್ಮ ಮಾತಿನ ಇರಲಿ, ಹಿಡಿತವಿರಲಿ. ನೀವು ಜವಾಬ್ದಾರಿ ಇರುವಂಥ ಶಾಸಕ, ನಿಮಗೆ ಶಾಸಕತ್ವದಲ್ಲಿ ಜವಾಬ್ದಾರಿ ಇದೆ. ನಿಮ್ಮ ಒಂದು ಜವಾಬ್ದಾರಿಯನ್ನು ನಡ್ಕೊಳ್ಳುವಂಥ ಸಂದರ್ಭದಲ್ಲಿ ನೀವೆಲ್ಲ ಒಂದು ಕಡೆ ನಿಮ್ಮ ಮಾತು ಚುರುಕಾಗಿರಲಿ, ಮತ್ತು ಇತಿಮಿತಿ ಇರಲಿ, ಮತ್ತು ಸತ್ಯಾಂಶ ಇರಲಿ. ಅದ್ಬಿಟ್ಟು ನೀವು ಈ ಥರ ಸುಳ್ಳು ಹೇಳಿದ್ರೆ ಜನ ಏನು ಅನ್ಕೋಬೇಕು? ಹುಚ್ಚ ವೆಂಕಟ್ ಅವರು ಒಂದು ಈ ಥರನೇ ಹಂಗೆ ಹಿಂಗೆ ಅಂತ ಅಂತೀರೋ. ಆ ರೀತಿ ನೀವು ಹುಚ್ಚ ವೆಂಕಟೇ ಪರವಾಗಿಲ್ಲ ನಿಮಗಿಂತ. ಒಬ್ಬ ರೈತನ ಮಗನಾಗಿ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರಿಗೆ ಮತ್ತು ನಾಡಿನ ತಂದೆ ತಾಯಿಗಳಿಗೆ ಮತ್ತು ರೈತಾಪಿ ಕುಟುಂಬದವ್ರಿಗೆ ಏನು ಏನು ಯಾವ ರೀತಿ ಗೆದ್ದಿದ್ದೀರಾ ಮತ್ತು ಸತ್ಯಾಂಶಗಳನ್ನ ಹೇಳ್ಕೊಂಡು ಯುವಕರುಗಳು ಯುವತಿಯರಿಗೆ ಬೆಳೆಸಿ, ರಾಜಕಾರಣದಲ್ಲಿ ಬೆಳೆಸಿ. ಸುಮ್ಮನೆ ನೀವು ಲೀಟ್ರುಗಟ್ಟಲೆ ಭಾಷಣ ಮಾಡ್ಕೊಂಡು ರಾಜಕಾರಣಕ್ಕೆ ಅಲ್ಲಿ ಬನ್ನಿ, ಎಲ್ಲರೂ ಬನ್ನಿ, ನನ್ನಂತೆ ಇನ್ಸ್ಪಿರೇಷನ್ ತಗೊಳ್ಳಿ, ಹಾಗೆ ಹೀಗೆ ಏನು ಇನ್ಸ್ಪಿರೇಷನ್ ಬೇಕು, ಮೋಟಿವೇಶನ್ ಬೇಕು, ಹಾಗೆ ಹೀಗೆ ಅಂತ ಹೇಳಿದ್ರೆ ನಿಮ್ಮ ಮಾತು ಯಾರು ಕೇಳೋರಿಲ್ಲ, ಎಲ್ರಿಗೂ ಅರ್ಥ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮಾತನ್ನು ತಿದ್ಕೊಳ್ಳಿ ಹೋಗಿದೆ. ಮುಂದಿನ 2028ರ ಚುನಾವಣೆಗೆ ಚಿಕ್ಕಬಳ್ಳಾಪುರ ಜನತೆ ತಕ್ಕ ಉತ್ತರ ಕೊಡ್ತಾರೆ. ಮತ್ತು ಹಾಗೆ ರಾಜ್ಯದ ಜನತೆಯೂ ಎಲ್ಲವನ್ನು ತಿಳ್ಕೊತಿದ್ದಾರೆ. ನಿಮಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತಾರೆ. ನಿಮ್ಮ ಮಾತಿನಲ್ಲಿ ಹಿತ ಇರಲಿ. ಮತ್ತು ಏನು ನಿಮ್ಮ ಒಂದು ಏನು ಸಂಸ್ಥೆ ನಡೆಸ್ತಿದ್ದೀರಾ, ಎಲ್ಲವೂ ಒಳ್ಳೆಯದು, ಶುಭದಾಯಕದಲ್ಲಿ ನೀವು ಆ ಮಟ್ಟಕ್ಕೆ ಬೆಳೆದಿದ್ದೀರಾ, ಒಳ್ಳೆಯದು. ಅದೇ ಸತ್ಯಾಂಶವನ್ನು ಎಲ್ರಿಗೂ ಇಡೀ ರಾಜ್ಯದ ಜನತೆ ಮುಂದೆ ಇಡಿ, ಮಾಧ್ಯಮದವ್ರ ಮುಂದೆ ಇಡಿ, ಮತ್ತು ಹಾಗೆ ನಿಮ್ಮ ಚಿಕ್ಕಬಳ್ಳಾಪುರ ಜನತೆ ಮುಂದೆ ಇಡಿ. ಯಾಕೆ ಇಡಲ್ಲ? ಸುಮ್ಮನೆ ಸುಮ್ಮನೆ ಭಾಷಣಕ್ಕೆ ಮಾತ್ರ ಸೀಮಿತ ಏನು ಬೇಕಾಗಿಲ್ಲ. ಪ್ರದೀಪ್ ಈಶ್ವರ್ ಅವರೇ, ಮಾತಾಡೋಕ್ಕೆ ನಮಗೂ ಬರುತ್ತೆ, ನಿಮಗೂ ಬರುತ್ತೆ, ಮತ್ತು ಎಲ್ಲ ಎಲ್ಲ ನನ್ನ ಒಂದು ಯುವಕ ಮಿತ್ರರಿಗೂ ಬರುತ್ತೆ. ಪುಣ್ಯಾತ್ಮ ತಂದೆಗೆ ಎಲ್ಲವೂ ಅರ್ಥ ಆಗುತ್ತೆ, ರೈತಾಪಿ ಕುಟುಂಬಕ್ಕೆ ಅರ್ಥ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇಂಥ ದಾರಿ ತಪ್ಪಿಸುವಂಥ ಕೆಲಸ ದಯಮಾಡಿ ಕೈ ಮುಗಿ ಕೇಳ್ತೀನಿ, ಮಾಡಬೇಡಿ. ಸತ್ಯಾಂಶನ ಒಳಗಡೆ ಇಡಿ ಅಂತ ಹೇಳಿ ನಿಮ್ಮ ಭಾಷಣ ಮುಂದಿನ ದಿನಗಳಲ್ಲಿ ಚುರುಕಾಗಲಿ, ಇಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟಗಳು ಮಾಡ್ತೀವಿ ಮತ್ತು ಅಂತೇಳಿ ನಾನು ವೀಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಒಂದೇ ಮಾತರ.